ಎಲ್ಲ ಧ್ಯಾನ ಮಿತ್ರರಿಗೆ ಆತ್ಮಪೂರ್ವಕ ನಮಸ್ಕಾರಗಳು. ಇವತ್ತು ಧ್ಯಾನ 365 251ನೇ ಸೆಷನ್. ನಮ್ಮ ಪ್ರತಿ ಮಾತು, ಪ್ರತಿ ಆಲೋಚನೆ, ಪ್ರತಿ ಭಾವನೆ ಎನರ್ಜಿ, ಎನರ್ಜಿ, ಎನರ್ಜಿ. ಪ್ರತಿ ಒಂದನ್ನು ಎನರ್ಜಿ. ಹಣ ಅನ್ನೋ ಒಂದು ಬಂದರೆ ಅದನ್ನು ಎಷ್ಟು ಹುಷಾರಾಗಿ ನಾವು ಖರ್ಚು ಮಾಡಿರ್ತೀವೋ, ನಮ್ಮ ಶಕ್ತಿಯನ್ನು ಅಷ್ಟೇ ನೋಡಿ ನೋಡಿ ಯೂಸ್ ಮಾಡಬೇಕು, ವೇಸ್ಟ್ ಮಾಡಬಾರ್ದು. ಇವತ್ತು ಮೆಡಿಟೇಷನ್ ತುಂಬ ಡೀಪ್ ಇದೆ ಅಂದರೆ ಚಾಟಲ್ಲಿ ಎಸ್ ಅಂತ ಎಲ್ಲರೂ ಹಾಕಿ ನೋಡೋಣ ಎಷ್ಟು ಜನ ಇವತ್ತು ಈ 40 ನಿಮಿಷ ಡೀಪ್ ಮೆಡಿಟೇಷನ್ ಮಾಡಿದ್ರೆ ನನಗೆ ಗೊತ್ತಾಗಬೇಕು. Wow, wonderful, wonderful, very nice, wonderful. ಎಷ್ಟು ಜನ ಮಾಡ್ತಾ ಇದ್ದಾರೆ ನೋಡಿ. ಇದು ಒಂದೇ ಪ್ರೂಫ್. ಕರೆಕ್ಟ್ ಒಂದು 5 ನಿಮಿಷ ಇದೆ ಸೆಷನ್ಗೆ, ಎಷ್ಟೊಂದು ಎನರ್ಜೀಸ್ ಬರ್ತಾ ಇದೆ ಅಂದರೆ ಅವಾಗಲೇ ಒಂದು ಕ್ಷಣ ಕೂತ್ಕೊಂಡಿದ್ರೆ ಹೋಗ್ಬೋದು ಅಂತ ಇದೆ, ಹೋಗ್ಬಿಡ್ತೀನಿ ಅಂತ ಅದನ್ನು ಕಂಟ್ರೋಲ್ ಮಾಡಿ ಸೆಷನ್ ಸ್ಟಾರ್ಟ್ ಮಾಡಿ ಮಾತಾಡಿ ಕೂತ್ಕೊಂಡಿದ್ದೀನಿ. ತುಂಬ ಆಳವಾದ ಧ್ಯಾನ ಸಿಕ್ತು. ಇದು ಗ್ರೂಪ್ ಮೆಡಿಟೇಷನ್ ಒಂದು ಪವರ್ my dear masters. ಶಕ್ತಿ ಈಗ ಈ 1 ಗಂಟೆ ಕಾಲ ನಮಗೆ ಎಷ್ಟು ಶಕ್ತಿ ಬಂದಿದೆ, ಈ ಶಕ್ತಿ ಇಷ್ಟೊಂದು ಬಂದಿದೆ ಈ 1 ಗಂಟೆ ಕಾಲ, ಇದನ್ನು ವೇಸ್ಟ್ ಮಾಡಬಾರದು. ಇದನ್ನು ಯಾವುದೇ ಒಂದು ನಾವು ಮಾತಾಡಿದ್ರು, ನೋಡಿದ್ರು, ಕೇಳಿದ್ರು, ಆಲೋಚಿಸಿದ್ರು, ಭಾವನೆಗಳು ಬಂದ್ರೂ ಅದು ಶಕ್ತಿಯನ್ನು ಇನ್ನೂ ಹೆಚ್ಚಾಗಬೇಕು, ಖರ್ಚಾಗಬಾರ್ದು, ವೇಸ್ಟ್ ಮಾಡಲೇಬಾರ್ದು. ಈ 1 ಗಂಟೆ ಕಾಲ ಈ ಸೆಷನಲ್ಲಿ ನಮಗೆ ಸಿಗುವ ಎನರ್ಜಿ ಮಿಕ್ಕಿದ ದಿವಸ ಏನೇ ಒಂದು ಕೆಲಸ ನಾವು ಮಾಡಿದ್ರೂ ಅದಕ್ಕೆ ಇದು ಯೂಸ್ ಆಗಬೇಕು. ಈ ಕ್ವಾಲಿಟಿ ಆಫ್ ಮೆಡಿಟೇಷನ್ ನಮಗೆ ಸಿಗ್ತಾ ಇದೆ. ಈ ಒಂದು ಕ್ವಾಲಿಟಿ ಆಫ್ ಮೆಡಿಟೇಷನ್ ಅನ್ನೋದು ನಮ್ಮ ಕ್ವಾಲಿಟಿ ಆಫ್ ಲೈಫನ್ನು ಹೆಚ್ಚಾಗಬೇಕು. ಪ್ರಾಕ್ಟಿಕಲ್ ಆಗಿ ಇರಿ, ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ. ನಿನ್ನೆ ಒಬ್ಬರು ಬಂದರು, ಅವ್ರ ಹತ್ರ ಮಾತಾಡ್ತಾ ನಾನು ಒಂದೇ ಮಾತಾಡಿದ್ದೀನಿ, ಎಲ್ಲ ಕಡೆನೂ ಮನಸ್ಸನ್ನು ಉಪಯೋಗಿಸಿ. ಧ್ಯಾನ ಅಂತ ಕೂತ್ಕೊಂಡಿದ್ರೆ ಮನಸ್ಸನ್ನು ಸ್ವಿಚ್ ಆಫ್ ಮಾಡಿಬಿಡಿ ಅಷ್ಟೇ. ಇಮ್ಮಿಡಿಯೇಟ್ ಆಗಿ ಸೌಂಡ್ ಆಫ್ ಆಗಬೇಕು, ನೋ ಥಾಟ್ಸ್. ಇಮ್ಮಿಡಿಯೇಟ್ ಆಗಿ ನಮ್ಮೊಳಗೆ ನಾವು ಹೋಗ್ಬೇಕು. ನೀವು ಧ್ಯಾನ ಕೂತ್ಕೊಳ್ಳೋಕೆ ಮುಂಚೆನೇ ಕ್ಲಿಯರ್ ಆಗಿರಬೇಕು, ಇವತ್ತು ನನಗೆ ಡೀಪ್ ಮೆಡಿಟೇಷನ್ ಬೇಕೇ ಬೇಕು ಅಷ್ಟೇ, ಕೂತ್ಕೊಳ್ತಾ ಇದ್ದೀನಿ, switch off. As you think so you become. ನಿಮಗೆ ಏನು ಬೇಕೋ ಅದು ಸಿಗುತ್ತೆ. ಅಡ್ಡ ಯಾರು ಬರ್ತಾ ಇದ್ದಾರೆ ಅಂದರೆ ಎರಡೇ, ಒಂದು ನಿಮ್ಮ ಫೋಕಸ್ಸು, ಎರಡನೇದು ಕರ್ಮ. ಕರ್ಮ ಅದು ಹೋಗುತ್ತೆ, ಬಟ್ ಫೋಕಸ್ ಇರಬೇಕು. ಏನೋ 11 ಗಂಟೆ ಆಯಿತು ಜಾಯ್ನ್ ಆಗಬೇಕು ಅಂತ ಇಲ್ಲ, 11 ಗಂಟೆ ಆಯಿತು ಕುತ್ಕೊಳ್ಳೋಣ. ಈ 1 ಗಂಟೆ ಕಾಲ ಈ ಧ್ಯಾನ ಇಡೀ ದಿವಸ ನನಗೆ ಎನರ್ಜಿ ಕೊಡಬೇಕು. ಯಾರನ್ನು ನಾನು ಮೀಟ್ ಮಾಡಿದ್ರು, ನಾನು ಏನೇ ಒಂದು ಕೆಲಸಕ್ಕೆ ಹೋಗಿದ್ರು ಎಲ್ಲ ಸಕ್ಸಸ್ ಆಗಬೇಕು. ಆ ಪಾಸಿಟಿವ್ ಎನರ್ಜಿ ಅನ್ನೋದು ಬರುತ್ತೆ, ಇರುತ್ತೆ. ಪ್ರತಿ ದಿವಸ ನಾನು ಧ್ಯಾನ ಮಾಡ್ತಾ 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 ನಮ್ಮ ಎನರ್ಜೀಸ್ ಹೆಚ್ಚಾಗ್ತಾ ಹೋಗುತ್ತದೆ. ಎಷ್ಟೋ ಜನ ನಮಗೆ ಫ್ರೆಂಡ್ಸ್ ಆಗ್ತಾರೆ, ಎಷ್ಟೋ ಸಮಸ್ಯೆಗಳು ಹೋಗುತ್ತೆ. ಇದು ಒಂದು ಸುವರ್ಣ ಅವಕಾಶ. ಎನರ್ಜಿ ಅನ್ನೋದು ವೇಸ್ಟ್ ಮಾಡಬಾರದು. ಪ್ರತಿಯೊಂದೂ ಎನರ್ಜಿಯೇ. ಯಾರೋ ಬರ್ತಾರೆ, ಏನೋ ಒಂದು ಮಾತಾಡ್ತಾರೆ, ಅದು ಡಿಸ್ಟರ್ಬೆನ್ಸ್ ಅನ್ಸಿದ್ರೆ ವಿತಿನ್ 2-3 ಕ್ಷಣದ ಒಳಗೆ ಸ್ಟಾಪ್. ಏನೋ ನೋಡ್ತಾ ಇದ್ದೀವಿ, ಡಿಸ್ಟರ್ಬೆನ್ಸ್ ಅಂದರೆ ಇಮ್ಮಿಡಿಯೇಟ್ ಆಗಿ ಸ್ಟಾಪ್. ಯಾರ ಬಗ್ಗೆ ಏನೋ ಒಂದು ಮಾತು ಬರ್ತಾ ಇದೆ, ಗಾಸಿಪ್ಪು, ಸ್ಟಾಪ್ ಸ್ಟಾಪ್ ಆಗಬೇಕು. ಆ ಕಂಟ್ರೋಲ್ ನಮಗೆ ಬಂದಿದ್ರೆ ಒಳಗೆ ಏನು ಕಸ ಹೋಗಲ್ಲ, ಎಷ್ಟು ಚೆನ್ನಾಗಿ ನಾವು ಇರ್ತೀವಿ. As you are so is everything. We reflect. ನಾವೊಂದು ಮ್ಯಾಗ್ನೆಟ್ ಥರ, ಒಳಗೆ ಏನಿರ್ತೋ ಅವರೇ ಬರ್ತಾರೆ. Like attracts like. ಯಾವಾಗಲೂ ಸರಿ, ಪಾಸಿಟಿವಿಟಿ, ಹೈಯರ್ ಎನರ್ಜೀಸು ಇವೆರಡು ಜೊತೆ ನಾವಿದ್ರೆ ಲೋಕದಲ್ಲಿ ನಿಮಗೆ ಎಷ್ಟು ಫ್ರೆಂಡ್ಸ್ ಇರ್ತಾರೋ ನಿಮ್ಗೆ ಗೊತ್ತಿಲ್ಲ. ಲಕ್ಷಾಂತರ ಜನ ನನಗೆ ಫ್ರೆಂಡ್ಸ್ ಇದ್ದಾರೆ, ನೀವೆಲ್ಲರೂ ನಮ್ಮ ಫ್ರೆಂಡ್ಸೇ ಇಡೀ ಪ್ರಪಂಚದಲ್ಲಿ. ಸಂಕಲ್ಪ ಒಂದಿದ್ರೆ ಲೋಕ ಕಲ್ಯಾಣಕ್ಕೋಸ್ಕರ ಇಡೀ ಯೂನಿವರ್ಸ್ ನಿಮ್ಮದತ್ತೇ ಇರುತ್ತದೆ. ಮಾಡೋಣ. ಯಾವುದೇ ಒಂದು ಅಬ್ದುಲ್ ಕಲಾಂ ಒಂದು ಹೇಳಿದ್ರು, to think small is the highest sin ಅಂತ. ಚಿಕ್ಕದಾಗಿ ಯೋಚನೆ ಮಾಡಬಾರ್ದು, ಯಾವಾಗ್ಲೂ ದೊಡ್ಡದಾಗಿ ಯೋಚನೆ ಮಾಡಿ. ದೊಡ್ಡದಾಗಿ ಯೋಚನೆ ಮಾಡಬೇಕು, ಆಗುತ್ತೋ ಆಗಲ್ವಾ ಅಂತ ಇಲ್ಲ. Think small is a sin ಅಂದರು, ಎಷ್ಟು ಒಳ್ಳೆ ಮಾತು. ಚಿಕ್ಕ ಚಿಕ್ಕದಾಗಿ ಯೋಚನೆ ಮಾಡಬಾರ್ದು, ತುಂಬ ದೊಡ್ಡದಾಗಿ ಯೋಚನೆ ಮಾಡಬೇಕು. Because you are a creator. ನಿಮಗೆ ಫಾರ್ಮುಲಾ ಸಿಕ್ತು, ಧ್ಯಾನ ಸಿಕ್ತು, 69 ಡೇಸ್ ಚಾಲೆಂಜಲ್ಲಿ ಡಿಸಿಪ್ಲಿನ್ ಸಿಕ್ತು. ಈಗ ನಿಮ್ಮನ್ನು ಸ್ಟಾಪ್ ಮಾಡೋಕೆ ಯಾರ ಹತ್ರನೂ ಆಗಲ್ಲ. ಅಷ್ಟೊಂದು ಎನರ್ಜೀಸು, ಈ ಸಂಕಲ್ಪ, ಸತ್ಯ ಏನೋ ಗೊತ್ತಾಯಿತು. ನಾವು ಒಂದು ಕಡೆ ಹೋಗಿ ಮತ್ತೆ ರಿಟರ್ನ್ ಬರ್ತಾ ಇದೀವಿ ಅಂದರೆ bombard with energies, energy bombs ಆಗ್ಬೇಕು, ನಾವು ರಿಸರ್ವಾಯರ್ಸ್ ಆಗ್ಬೇಕು, ಅಷ್ಟೊಂದು ಎನರ್ಜಿ ತಗೊಂಡು ಹೋಗ್ಬೇಕು. ಅವಾಗ ನೀವು ಏನು ಮಾಡಿದ್ರು, ಏನು ಮಾತಾಡಿದ್ರು, ಏನು ಆಲೋಚನೆ ಮಾಡಿದ್ರು manifest, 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 manifest. ಮ್ಯಾನಿಫೆಸ್ಟೇಷನ್ಗೆ ಬೇಕಾಗಿರೋದು ಫಸ್ಟ್ ಅಂಡ್ ಫಾರ್ಮೋಸ್ಟ್ ಥಿಂಗೇ ಎನರ್ಜಿ. ಎನರ್ಜಿ ಇಲ್ಲ ಅಂದರೆ ನೀವು ಏನೇ ಕಷ್ಟಪಟ್ಟಿದ್ರು ಉಪಯೋಗ ಇಲ್ಲ. ನಿಮ್ಮ ಹತ್ರ BMW car ಇರ್ಬೋದು, ಮಾರುತಿ ಕಾರ್ ಇರ್ಬೋದು, ಬಟ್ ಎರಡೂ ಹೋಗ್ಬೇಕು ಅಂದರೆ ಪೆಟ್ರೋಲ್ ಇರಬೇಕು. ಪೆಟ್ರೋಲ್ ಅನ್ನೋದು ಎಷ್ಟು ಬೇಸಿಕ್ಕೋ ನಿಮ್ಮ ಧ್ಯಾನ ಶಕ್ತಿನೂ ಅಷ್ಟೇ ಬೇಸಿಕ್. ಸೊ ಎನರ್ಜಿಯನ್ನು ವೇಸ್ಟ್ ಮಾಡಬೇಡಿ. ಎನರ್ಜಿ ಹೆಚ್ಚಾಗ್ತಾ ಇರಬೇಕು. ಒಂದು ಮಾತು ನಾನು ಮಾತಾಡಿದ್ರೆ ಎನರ್ಜಿ ಹೆಚ್ಚಾಗಬೇಕು, ಒಂದು ನಾನು ನೋಡಿದ್ರೆ ಎನರ್ಜಿ ಹೆಚ್ಚಾಗಬೇಕು, ಒಂದು ಕೇಳಿದ್ರೆ ಎನರ್ಜಿ ಹೆಚ್ಚಾಗಬೇಕು. ಯಾವ ಥರ ಇರಬೇಕು ಅಂದರೆ ಒಬ್ಬ ಮಾಸ್ಟರು ಓವರ್ಫ್ಲೋ ಆಫ್ ಎನರ್ಜಿ ಅಂತ ಇರಬೇಕು. ರನ್ನಿಂಗ್ ರಿವರ್ ಥರ, ಒಂದು ಗಂಗಾ ಥರ, ಆಕಾಶ ಗಂಗಾ ಯಾವಾಗಲೂ ಬರ್ತಾ ಇರಬೇಕು. ಒಂದು ಹೈಯರ್ ಎನರ್ಜಿ ಅನ್ನೋದು ನಮ್ಮ ಮಾತುಗಳು, ನಮ್ಮ ಆಲೋಚನೆಗಳು, ನಮ್ಮ ಭಾವನೆಗಳು ಕರೆಕ್ಟ್ ಪಾತಲ್ಲಿ ನಾವು ಇಟ್ಟರೆ ಸಾಕು. ಈ ಎನರ್ಜಿಯನ್ನು ಒಂದ್ಸತಿ ನೀವು ಟೇಸ್ಟ್ ಮಾಡಿದ್ರೆ ಬಿಡಲ್ಲ. Thank you very much masters.